ನಮಸ್ಕಾರ ವೀಕ್ಷಕರೇ, ನೀವು ನೋಡುತ್ತಿರುವುದು SCN TV news. Bihar ವಿಧಾನಸಭೆ ಚುನಾವಣೆಯಲ್ಲಿ ಎನ್ಡಿಎ ಮೈತ್ರಿ ದಾಖಲೆ ಮಟ್ಟದ ಇನ್ನೂರ ಎರಡು ಸೀಟುಗಳನ್ನು ಗೆದ್ದು ಭರ್ಜರಿ ವಿಜಯೋತ್ಸವವನ್ನು ಸಾಧಿಸಿರುವ ಹಿನ್ನೆಲೆ ತಾಳಿಕೋಟಿ ಪಟ್ಟಣದಲ್ಲಿ ಬಿಜೆಪಿ ಕಾರ್ಯಕರ್ತರು ಭರ್ಜರಿ ವಿಜಯೋತ್ಸವವನ್ನು ಆಚರಿಸಿದರು. ತಾಳಿಕೋಟಿ ಪಟ್ಟಣದ ಶಿವಾಜಿ ಸರ್ಕಲ್ನಲ್ಲಿ ಜಿಲ್ಲಾ ಬಿಜೆಪಿ ಮಾಜಿ ಅಧ್ಯಕ್ಷ ಆರ್ಎಸ್ ಪಾಟೀಲ್ ಕೂಚಬಾಳ ಅವರ ನೇತೃತ್ವದಲ್ಲಿ ಕಾರ್ಯಕರ್ತರು ದೊಡ್ಡ ಸಂಖ್ಯೆಯಲ್ಲಿ ಜಮಾಯಿಸಿ ಪಟಾಕಿ ಸಿಡಿಸಿ, ಸಿಹಿ ವಿತರಿಸಿ, ಜಯಘೋಷ ಕೂಗಿ ಸಂಭ್ರಮಿಸಿದರು. ಮಾತನಾಡಿದ ಆರ್ಎಸ್ ಪಾಟೀಲ್ ಅವರು, ನರೇಂದ್ರ ಮೋದಿಯವರ ಹನ್ನೊಂದು ವರ್ಷಗಳ ಉತ್ತಮ ಆಡಳಿತ, ನಿತೀಶ್ ಕುಮಾರ್ ಅವರ ಬೆಳವಣಿಗೆ ಕಾರ್ಯಗಳ ವಿಶ್ವಾಸ ಬಿಹಾರದಲ್ಲಿ ಎನ್ಡಿಎಗೆ ಐತಿಹಾಸಿಕ ಗೆಲುವು ತಂದಿದೆ. ಈ ಫಲಿತಾಂಶವು ಎರಡು ಸಾವಿರದ ಇಪ್ಪತ್ತೆಂಟರ ಕರ್ನಾಟಕ ಚುನಾವಣೆಯ ಮೇಲೂ ದೊಡ್ಡ ಪರಿಣಾಮ ಬೀರುತ್ತದೆ ಎಂದು ಅಭಿಪ್ರಾಯಪಟ್ಟರು. ಬಿಹಾರ್ ಎರಡು ಸಾವಿರದ ಇಪ್ಪತ್ತೈದು ಚುನಾವಣೆಯ ಪ್ರಮುಖ ಅಂಕಿಅಂಶಗಳು: ಒಟ್ಟು ಸೀಟುಗಳು ಇನ್ನೂರ ನಲವತ್ತ ಮೂರು, ಎನ್ಡಿಎ ಇನ್ನೂರ ಎರಡು, ಬಿಜೆಪಿ ತೊಂಬತ್ತು, ಜೆಡಿಯು ಎಂಬತ್ನಾಲ್ಕು, ಎಲ್ಜಿಪಿ ಆರ್ವಿ ಹತ್ತೊಂಬತ್ತು, ಮಹಾಗಠಬಂಧನ ಮೂವತ್ತ ನಾಲ್ಕು, ಆರ್ಜೆಡಿ ಇಪ್ಪತ್ತೈದು, ಕಾಂಗ್ರೆಸ್ ಆರು, ಸಿಪಿಐಎಂಎಲ್ಎಲ್ ಎರಡು. ವಿಜಯೋತ್ಸವದ ಆರಂಭದಲ್ಲೇ ದೆಹಲಿಯ ಬಾಂಬ್ ಸ್ಫೋಟದಲ್ಲಿ ಮೃತಪಟ್ಟವರು ಹಾಗೂ ಪರಿಸರ ಹೋರಾಟಗಾರ್ತಿ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಅವರ ನಿಧನಕ್ಕೆ ಮೌನಾಚರಣೆ ನೆರವೇರಿಸಲಾಯಿತು. ಈ ಸಂಭ್ರಮದಲ್ಲಿ ಕಾಶಿನಾಥ್ ಮುರಾಳ್, ಶಶಿಧರ್ ಡಿಸಲೆ, ಗಂಗಾಧರ್ ಕಸ್ತೂರಿ, ಮಂಜುನಾಥ್ ಶೆಟ್ಟಿ, ಸುರೇಶ್ ಹಜೇರಿ, ರಾಘವೇಂದ್ರ ಚೌಹಾಣ್, ಮುದುಕಪ್ಪ ಬಡಿಗೇರ್, ನಿಂಗಣ್ಣ ಕುಂಟೋಜಿ, ರಾಜು ಅಲ್ಲಾಪೂರ್ ಸೇರಿದಂತೆ ಅನೇಕ ಕಾರ್ಯಕರ್ತರು ಭಾಗವಹಿಸಿದರು. ಯುವಕರು, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ದರಿಂದ ಪಟ್ಟಣದಲ್ಲಿ ಚೈತನ್ಯಮಯ ವಾತಾವರಣ ಕಂಡುಬಂತು. ವರದಿ SCN TV news, Talikoti.
ಬಂದಂಥ ಫಲಿತಾಂಶ ಬಹಳಷ್ಟು ನಿಮಗೆ ಏನದ ಒಂದು ಖುಷಿ ಕೊಡುವಂಥದ್ದು. ಈ ಸಂದರ್ಭದಲ್ಲಿ ಆ ಸಂತೋಷವನ್ನು ಯಾವ ರೀತಿಯಾಗಿ ಹಂಚ್ಕೊಳ್ಳೋಕೆ ಪ್ರಯತ್ನ?
ಇವತ್ತು ಇಡೀ ದೇಶದ ಜನರ ಗಮನ ಬಿಹಾರದ ಕಡೆ ಇದೆ. ಬಿಹಾರ ರಾಜ್ಯದಲ್ಲಿ ಚುನಾವಣೆಯ ಪೂರ್ವ ಅನೇಕ ಸಮೀಕ್ಷೆಗಳು ಮತ್ತು ಎಕ್ಸಿಟ್ ಪೋಲ್ ಸಮೀಕ್ಷೆಗಳು ಬಿಹಾರದಲ್ಲಿ ಈ ಬಾರಿ ಮತ್ತೆ ಎನ್ ಡಿ ಎ ಸರ್ಕಾರ ರಚನೆ ಆಗಬಹುದು ಅಂತ ಹೇಳಿ ತಮ್ಮ ಸಮೀಕ್ಷೆಗಳ ವರದಿಯನ್ನ ಕೊಟ್ಟಿತ್ತು. ಇವತ್ತು ಈ ಸಮೀಕ್ಷೆಗಳ ವರದಿಯನ್ನ ಮೀರಿ ಬಿಹಾರ ರಾಜ್ಯದಲ್ಲಿ ನಾವು ಫಲಿತಾಂಶವನ್ನ ನೋಡ್ತಾ ಇದ್ದೀವಿ. ಈಗ ತಾನೇ ನಾವು ದೃಶ್ಯ ಮಾಧ್ಯಮಗಳ ಮುಖಾಂತರ ನೋಡಿದಾಗ ಸುಮಾರು ನೂರ ತೊಂಬತ್ತಕ್ಕೂ ಹೆಚ್ಚು ಸ್ಥಾನವನ್ನ ಇವತ್ತು ಎನ್ ಡಿ ಎ ಇವತ್ತು ಬಿಹಾರ ರಾಜ್ಯದಲ್ಲಿ ಫಲಿತಾಂಶ ಒಂದು ಮುನ್ಸೂಚನೆಯನ್ನ ನಮಗೆ ತೋರಿಸ್ತಾ ಇದೆ. ಅದು ನಿಶ್ಚಿತವಾಗಿ ನೂರ ಎಂಬತ್ತಕ್ಕೂ ಹೆಚ್ಚು ಸ್ಥಾನವನ್ನ ಅಲ್ಲಿ ಗೆಲ್ತೀವಿ ಅನ್ನುವಂಥ ಒಂದು ವಿಶ್ವಾಸ. ಇವತ್ತು ಇಡೀ ರಾಷ್ಟ್ರದ ಜನತೆ ಕಳೆದ ಹನ್ನೊಂದು ಹನ್ನೆರಡು ವರ್ಷದಲ್ಲಿ ನರೇಂದ್ರ ಮೋದಿಯವರ ಆಡಳಿತ ಮತ್ತು ಬಿಹಾರ ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ಅಲ್ಲಿ ನಿತೀಶ್ ಕುಮಾರ್ ಅವರ ನೇತೃತ್ವದ ಆಡಳಿತ, ಒಂದು ಸ್ವಚ್ಛ ಆಡಳಿತ ಮತ್ತು ಯಾವುದೇ ಗೊಂದಲ ಇಲ್ಲ, ಸ್ಥಿರವಾಗಿರ್ತಕ್ಕಂಥ ಒಂದು ಸರ್ಕಾರ ಮತ್ತು ಅಭಿವೃದ್ಧಿ. ಈ ಜೋಡಿ ಏನ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಜೋಡಿ ಸರ್ಕಾರಗಳು, ಡಬಲ್ ಇಂಜಿನ್ ಸರ್ಕಾರ ಇವತ್ತು ಬಿಹಾರ ರಾಜ್ಯದಲ್ಲಿ ಏನು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳನ್ನ ಮೆಚ್ಚಿ ಜನ ಇವತ್ತು ಅತ್ಯಂತ ಸ್ಪಷ್ಟವಾಗಿರ್ತಕ್ಕಂಥ ಬಹುಮಾನವನ್ನ ಬಹುಮತವನ್ನ ಕೊಟ್ಟಿದ್ದಾರೆ. ಹೀಗಾಗಿ ಬಿಹಾರ ರಾಜ್ಯದ ಮತದಾರರಿಗೆ ಕರ್ನಾಟಕ ಜನರ, ಕರ್ನಾಟಕದ ಭಾರತೀಯ ಜನತಾ ಪಕ್ಷದ ನಮ್ಮೆಲ್ಲ ಕಾರ್ಯಕರ್ತರು, ತಾಳಿಕೋಟೆ ನಗರದ ನಮ್ಮೆಲ್ಲ ಕಾರ್ಯಕರ್ತರು ಇವತ್ತು ಅವರಿಗೆ ಹೃದಯಪೂರ್ವಕ ಆಗಿರ್ತಕ್ಕಂಥ ಅಭಿನಂದನೆಗಳನ್ನ ಮತ್ತು ಮತದಾರರಿಗೆ ಕೃತಜ್ಞತೆಗಳನ್ನ ಸಲ್ಲಿಸ್ತೇವೆ. ಜೊತೆಗೆ ಇವತ್ತು ನರೇಂದ್ರ ಮೋದಿಯವರು ಮತ್ತು ಮುಖ್ಯವಾಗಿ ಬಿಹಾರ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ನಿತೀಶ್ ಕುಮಾರ್ ಅವರ ನೇತೃತ್ವದ ತಂಡಕ್ಕೆ ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ.
ಸರ್, ಬಿಹಾರದ ಚುನಾವಣಾ ಫಲಿತಾಂಶ ಕರ್ನಾಟಕದಲ್ಲಿ ಯಾವ್ದಾದ್ರು ಮುಂದಾದ್ರೂ ಭವಿಷ್ಯದ ಪರಿಣಾಮ ಬೀರುವಂತ ಅನಿಸ್ತದ್ರೆ?
ನಿಶ್ಚಿತವಾಗಿಯೂ ಕಾರ್ಯಕರ್ತರ ಒಂದು ಮನೋಬಲ ಮತ್ತು ಅಲ್ಲಿ ನಡೆದಿರ್ತಕ್ಕಂಥ ಈಗ ಅನೇಕ ರಾಜ್ಯದಲ್ಲಿ ಹರಿಯಾಣ ಇರ್ಬೋದು, ಇವತ್ತು ಮಹಾರಾಷ್ಟ್ರ ಇರ್ಬೋದು, ಇತ್ತೀಚೆಗೆ ಪಾರ್ಲಿಮೆಂಟ್ ಚುನಾವಣೆ ಆದಮೇಲೆ ನಡೆದಿರ್ತಕ್ಕಂಥ ಎಲ್ಲ ರಾಜ್ಯಗಳಲ್ಲಿಯೂ ಕೂಡ ಭಾರತೀಯ ಜನತಾ ಪಕ್ಷದ ನೇತೃತ್ವ ಎನ್ ಡಿ ಎ ಇವತ್ತು ಸ್ಪಷ್ಟವಾಗಿರ್ತಕ್ಕಂಥ ಬಹುಮತವನ್ನು ಪಡ್ಕೊಂಡು ಸರ್ಕಾರ ರಚನೆಗಳು ಮಾಡಿದವು. ಇದೇ ರೀತಿ ಒಳಗ ನಿಶ್ಚಿತವಾಗಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕ ಕರ್ನಾಟಕದಲ್ಲಿ ಕೂಡ ಭಾರತೀಯ ಜನತಾ ಪಕ್ಷ ಸ್ಪಷ್ಟವಾಗಿರ್ತಕ್ಕಂಥ ಬಹುಮತವನ್ನ ಪಡಿತದ ಅನ್ನುವಂಥ ವಿಶ್ವಾಸ ನಮ್ಮೆಲ್ಲ ಕಾರ್ಯಕರ್ತರಾಗದ. ಕಳೆದ ಎರಡೂವರೆ ವರ್ಷದಲ್ಲಿ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ವೈಫಲ್ಯ, ವ್ಯಾಪಕವಾಗಿರ್ತಕ್ಕಂಥ ಭ್ರಷ್ಟಾಚಾರ, ದುರಾಡಳಿತ, ಇವತ್ತು ಜನ ಬೇಸತ್ತು ರೋಷ್ ಹೋಗಿದಾರ. ನಿಶ್ಚಿತವಾಗಿ ಇವತ್ತು ಜನಸಾಮಾನ್ಯರು ಕೂಡ ಇವತ್ತು ಮಾತಾಡ್ತಾರೆ. ಮತ್ತೊಮ್ಮೆ ಕರ್ನಾಟಕದಲ್ಲಿ ಕೂಡ ಭಾರತೀಯ ಜನತಾ ಪಕ್ಷದ ಸರ್ಕಾರ ರಚನೆ ಆಗಬೇಕಂತ.